ನಮಸ್ಕಾರ. ನಿಜಕ್ಕೂ ಒಂದು ಟೈಮ್ ನಲ್ಲಿ ಆಶ್ಚರ್ಯವಾಗುತ್ತೆ ಏನಂದ್ರೆ, Abhimanyu ಕಾರ್ಯಾಚರಣೆಯಲ್ಲಿ ಎಷ್ಟು ರ್ಯಾಶ್ ಆಗಿರ್ತಾನೆ, ಅದೇ ದಸರಾಗೆ ಅಂತ ಬಂದ್ರೆ ಎಷ್ಟು ಶಾಂತನಾಗ್ತಾನೆ. ನಿಜಕ್ಕೂ ಕೂಡ ಇದೆಲ್ಲ ಒಂದು ಕೈವಾಡ ಇರುವುದು ನಮ್ಮ ಒಂದು ಮಾವುತರಾಗಿರುವಂತ ವಸಂತಣ್ಣ ಅವ್ರ ಹತ್ರ. ಅವ್ರು ಎಷ್ಟು ಆನೆ ಜೊತೆ ಪಳಗಿದ್ದಾರೆ, Abhimanyuನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ಜೊತೆಗೆ Abhimanyu ಮಾವುತರನ್ನ ಎಷ್ಟು ನಂಬಿದ್ದಾನೆ, ಎಲ್ಲವೂ ಕೂಡ ಇದು ಒಂದು ದೊಡ್ಡ ಉದಾಹರಣೆ ಮತ್ತೆ ಸಾಕ್ಷಿ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು Abhimanyu ತನ್ನ ಒಂದು Camp ಮತ್ತಿಗೋಡ್ನಲ್ಲಿ ಎಷ್ಟು ತುಂಬಾ ಚೆನ್ನಾಗಿ ಕಾಲವನ್ನ ಕಳೆಯುತ್ತಿದ್ದಾನೆ ಅಂತ. ಇನ್ನೇನು ದಸರಾ ಬಂತು ಅಂದ್ರೆ ಆತನಿಗೆ ಸ್ವಲ್ಪ ಮದವು ಕೂಡ ಕಡಿಮೆ ಆದಂಗಾಗುತ್ತೆ. ಆಮೇಲೆ ಅವನಿಗೆ ಅರ್ಥವಾಗ್ಬಿಡುತ್ತೆ, ಈಗ ದಸರಾ ಬರ್ತಾ ಇದೆ, ನಾನು ಕಂಪ್ಲೀಟ್ ಆಗಿ ಗಜಗಾಂಭೀರ್ಯದಿಂದ ನಡ್ಕೊಬೇಕು ಅಂತ. ಅದಕ್ಕೋಸ್ಕರ ಮೈಸೂರಿಗೆ ಆಗಮಿಸಿದ ದಿವಸದಿಂದಲೂ ಕೂಡ ತುಂಬಾನೇ ಶಾಂತ ರೀತಿಯಲ್ಲಿ ಇರ್ತಾನೆ. ಜೊತೆಗೆ ಅಕ್ಕಪಕ್ಕ ಯಾರೇ ಬಂದ್ರು ಅಂದ್ರೆ ಆಫೀಸರ್ಸ್ ಗಳೆಲ್ಲರೂ ಕೂಡ ಬರ್ತಿರ್ತಾರಲ್ಲ ಫೋಟೋ ತೆಗೆಸ್ಕೊಳ್ಳೋಕೆ, ಮಾತನಾಡ್ಸೋಕೆ, ಮುಟ್ಟೋಕೆಲ್ಲ. ಆಮೇಲೆ ಪೇಂಟಿಂಗ್ ಅನ್ನು ಕೂಡ ಮಾಡ್ಬೇಕಾಗತ್ತೆ. ಅದೊಂದು ಸುಮಾರು ಒಂದು 2 ಗಂಟೆಗಳ ಕಾಲ ಪ್ರೊಸೆಸ್ ಇರುತ್ತೆ ಪೇಂಟಿಂಗ್ ಮಾಡೋದು. ಅಂದ್ರೆ ಆನೆಗಳ ಮೇಲೆ ಚಿತ್ರ ಬಿಡಿಸ್ತಾರೆ ದಸರಾದ ದಿವಸ. ಸೊ ಆ ಒಂದು ಟೈಮ್ ನಲ್ಲಿ ಆಗಿರ್ಬೋದು ತುಂಬಾನೇ ಶಾಂತ ರೀತಿಯಲ್ಲಿ ನಿಂತ್ಕೊಂಡಿರ್ತಾನೆ. ಅದಕ್ಕೆಲ್ಲ ಮುಖ್ಯ ಕಾರಣ ಯಾರು ವಸಂತಣ್ಣ ಅಂತ. ಸೊ ಅವರೇ ಮುಖ್ಯವಾದಂತ ಮಾವುತರು. ಕಾವಡಿ ಹೆಸರು ರಾಜಣ್ಣ ಅಂತ. ಇಬ್ರು ಕೂಡ ಟೇಕ್ ಕೇರ್ ಮಾಡ್ತಾರೆ. ಜೊತೆಗೆ ಇನ್ನ ಒಂದ್ ಇಬ್ರು ಮೂರು ಜನ ಇರ್ತಾರೆ. ವಸಂತಣ್ಣ ಅವರ ಮಗ ಅಂತ ಆಕಾಶ್ ಅಂತ, ಅವರು ಕೂಡ Abhimanyu ಜೊತೆಗೆ ಇರ್ತಾರೆ. ಕಂಪ್ಲೀಟ್ ಕುಟುಂಬ ಈಗ ದಸರಾ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೆ ಒಂದು ತಿಂಗಳ ಮುಂಚೆನೆ ಅಂದ್ರೆ ದಸರಾ ಅರಮನೆಗೆ ಬಂದ್ಬಿಡ್ತಾರೆ. ಕಂಪ್ಲೀಟ್ ಕುಟುಂಬದ ಜೊತೆಗೆ ಬರ್ತಾರೆ. ಸೊ ಅಲ್ಲಿ ತಾಲೀಮ್ ಆಗಿರ್ಬೋದು ಪ್ರತಿದಿನ ಬೆಳಗ್ಗೆ ಮತ್ತೆ ಸಂಜೆ ನಡೆಯುತ್ತೆ. ಸೊ ಹೀಗಾಗಿ ದಸರಾ ನೋಡಕ್ಕೆ ತುಂಬಾನೇ ಕಾತುರದಿಂದ ಎಲ್ಲರೂ ಕೂಡ ಕಾಯ್ತಿದ್ದಾರೆ. Abhimanyu ಅಂದ್ರೆ ಒಳ್ಳೆ ಸಾಧನೆ ಮಾಡಿದ್ದಾನೆ, ಒಳ್ಳೆ ನೇಮ್, ಒಳ್ಳೆ ಟ್ರೆಂಡಿಂಗ್ ನಲ್ಲಿರುವಂತ ಆನೆ. ಈಗ ಸದ್ಯಕ್ಕೆ ಕರ್ನಾಟಕದಾದ್ಯಂತ ಫೇಮಸ್ ಯಾರಪ್ಪ ಅಂದ್ರೆ ಈಗ Abhimanyu. ಯಾಕೆಂದ್ರೆ ಇಡೀ ಕಂಪ್ಲೀಟ್ ಆಗಿ ಒಂದು ಇಂಡಿಯಾದಲ್ಲಿ ತಗೊಂಡ್ರೆ ಕಾರ್ಯಾಚರಣೆಗೆ ಮಹಾರಾಷ್ಟ್ರಗೂ ಕೂಡ ಹೋಗಿ ಬಂದಿದ್ದಾನೆ Abhimanyu. ಅಲ್ಲಿಯ ತನಕ Abhimanyu ಹೆಸರು ಹೋಗಿದೆ ಅಂದ್ರೆ ನಿಜಕ್ಕೂ ಕೂಡ ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಫೇಮಸ್ ಇದ್ದಾನೆ Abhimanyu. ಜೊತೆಗೆ ತುಂಬಾನೇ ಬೇಡಿಕೆ ಇರುವಂತ ಆನೆ ಕಾರ್ಯಾಚರಣೆ ಅಂತ. ಮತ್ತೆ ಈಗ ದಸರಾಗೆ ಅಂಬಾರಿಗೆ ಅಂತ ಬಂದ್ರೆ ಈಗ ಸದ್ಯಕ್ಕೆ ನೇಮ್ ಬರುವುದೇ Abhimanyu. ಸೊ ಹೀಗಾಗಿ ಆತನ ತುಂಬಾನೇ ಜೋಪಾನವಾಗಿ ನೋಡ್ಕೋಬೇಕು. ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ದೊಡ್ಡ ಜವಾಬ್ದಾರಿ ಇರುತ್ತೆ ದಸರಾಗೆ ಅಂತ Abhimanyuನ ಕರ್ಕೊ ಬಂದ್ರೆ ಕಂಪ್ಲೀಟ್ ಆಗಿ ಡಯಟ್ ಇಂದ ಹಿಡಿದು ತುಂಬಾನೇ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ. ಇಲ್ಲಿ ಸ್ವಲ್ಪ ವೆಯ್ಟ್ ಕಡಿಮೆ ಇರ್ಬೋದು Camp ನಲ್ಲಿ, ಆದ್ರೆ ಮೈಸೂರಿಗೆ ಬಂದ್ರೆ ತುಂಬಾನೇ ವೆಯ್ಟ್ ಕೂಡ ಜಾಸ್ತಿ ಆಗುತ್ತೆ. ಅಷ್ಟು ಒಳ್ಳೊಳ್ಳೆ ಫುಡ್ ಗಳನ್ನ ಕೊಡ್ತಾರೆ, ಒಳ್ಳೆ ಗಟ್ಟುಮಸ್ತಾಗಿ ಮಾಡ್ತಾರೆ. ಯಾಕೆಂದ್ರೆ 850 ಕೆಜಿ ಒಂದು ಚಿನ್ನದ ಅಂಬಾರಿಯನ್ನ ಹೊರಬೇಕಲ್ಲ. ಸೊ ಹೀಗಾಗಿ ಕಂಪ್ಲೀಟ್ ಆಗಿ ತಯಾರಿಯನ್ನು ಮಾಡ್ತಾರೆ. ಈಗಾಗಲೇ ಮಾವುತರು ಕೂಡ ಟ್ರೈನಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈಗಾಗಲೇ ಅರ್ಥವಾಗ್ಬಿಡುತ್ತೆ ಕರೆಕ್ಟ್ ಆಗಿ ಒಂದು ಡೇಟ್ ಎಲ್ಲವೂ ಕೂಡ ಗೊತ್ತಿರುತ್ತಲ್ಲ, ವರ್ಷ ವರ್ಷ ಭಾಗಿಯಾಗುತ್ತಲ್ಲ. ಸುಮಾರು ಒಂದು 25 ವರ್ಷದಿಂದ Abhimanyu ಭಾಗಿಯಾಗ್ತಿರ್ಬೋದು. ಸೊ ಹೀಗಾಗಿ ಆತನಿಗೆ ಅರ್ಥವಾಗ್ಬಿಡುತ್ತೆ. ಸೊ ಈಗ ದಸರಾ ಬರ್ತಾ ಇದೆ, ಭಾಗಿಯಾಗ್ಬೇಕು ಅಂತ. ಸೊ ಅದಕ್ಕೋಸ್ಕರ Abhimanyuನ ತುಂಬಾ ಜನ ಇಷ್ಟ ಪಡ್ತಾರೆ. ಈ ವರ್ಷವೂ ಕೂಡ ಕಣ್ತುಂಬಿಕೊಳ್ಳೋಕೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ನೋಡ್ಬೇಕಿದೆ ಯಾವ ರೀತಿ ಇರುತ್ತೆ ಅಂತ. ಸೊ ಒಟ್ಟಿನಲ್ಲಿ ಈಗ ದಸರಾಗೆ ರೆಡಿ ಆಗ್ತಾ ಇದ್ದಾನೆ Abhimanyu. ಸೆಲೆಕ್ಷನ್ ಪ್ರೊಸೆಸ್ ನಡೆದಾಯ್ತು.
ಈಗ Abhimanyu ನ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾ ಇದ್ದಾರೆ ಮಾವುತರಾಗಿರುವಂತ ವಸಂತಣ್ಣ ಅವರು. ಈಗ ಮಸ್ತು ಕೂಡ ಕಡಿಮೆ ಆಗ್ತಾ ಇದೆ ಅಂತ ಆಲ್ರೆಡಿ ಸ್ವಲ್ಪ ಇದೆ ಅಷ್ಟೇ. ಸೊ ಕಡಿಮೆ ಆಗಾಗಿದೆ ಆಲ್ರೆಡಿ 99% ಕಡಿಮೆ ಆಗಿ ಸ್ವಲ್ಪ ಇದೆ. ಇನ್ನೇನಿದ್ರು ದಸರಾದಲ್ಲಿ ಭಾಗಿಯಾಗುವುದಷ್ಟೇ. ಈಗ Abhimanyu ನ ನಾವು ಕಾರ್ಯಾಚರಣೆ ಯಾವುದು ಕೂಡ ಇರೋದಿಲ್ಲ. ಈಗ ಮಳೆ ಸೀಸನ್ ಬೇರೆ ಇರುವ ಕಾರಣ ಕಾರ್ಯಾಚರಣೆ ಏನಿರಲ್ಲ. ನೆಕ್ಸ್ಟ್ Abhimanyu ನ ಎಲ್ಲಿ ನೋಡ್ಬೋದು ಅಂದ್ರೆ ಡೈರೆಕ್ಟ್ ನಮ್ಮ ಒಂದು ಮೈಸೂರಿನಲ್ಲಿ ನೋಡ್ಬೋದು ಅಷ್ಟೇನೆ. ಸೊ ಎಲ್ಲರೂ ಕೂಡ ಈ ವರ್ಷದ ಒಂದು ಮೈಸೂರು ದಸರಾಗೆ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ ಈ ವರ್ಷದ ದಸರಾ. ಆಮೇಲೆ ನಮ್ಮ ಒಂದು ಜಂಬೂ ಸವಾರಿ ಆನೆಗಳೆಲ್ಲವೂ ಕೂಡ.